ಹಾಯ್ ಫ್ರೆಂಡ್ಸ್, ಸೊಲ್ಮೆಲ್ ಮಾತೆರೆಗ್ಲ ಎಂಚೊಲ್ಲರ್ ಮಾತೆರ್ಲ ಮಾಂತೆರ್ಲ ಆರಾಮಾದುಲ್ಲರಂದು ನೆನೆತೊಂತು ಇನಿತ ವ್ಲಾಗ್ ಶುರು ಮಂತೊಂದುಲ್ಲೆ. ಯಾನ್ ಕಾಂಡೆ 5:30 8 ಗಂಟೆ ತನಕದ ವಿಡಿಯೋ ಪಾಡೊಂದುಲ್ಲೆ. ಕಾಂಡೆದ ತಡ್ಡಿಯಗ್ ಬರೆದು ಪೂರ ಆಂಡೆನ್ನ ನನ್ನ ಅಡಿಗೆ ರೂಮಿಗೆ ಪೋಯಿ. ತುಲೆ ಅಡಿಗೆ ರೂಮುಡು ನೀರು ಬೆಚ್ಚ ದೀಡ್ದೆ. ಒಂಜಿ ಗ್ಲಾಸ್ ಬೆಚ್ಚ ನೀರು ಕಾಂಡೆ ಪರಂಡ ಲೈಟ್ ಆತ ತರೆಬೇನೆ ಇತ್ತಂಡ ಪೂರ ಕಡಿಮೆ ಆಪುಂಡು. ಅಂಚನೆ ಫ್ರಿಜ್ಡ್ ಕೋಡೆ ದೀದಿತ್ತಿನ ತಾರಯಿ ಬೊಕ್ಕ ಮೊಸರು ಬೊಕ್ಕ ಪೇರುನು ದೆತ್ತ್ ದೀವೊಂದೆ. ಪೇರು ಕೋಲ್ಡ್ ಪೋಯಿ ಬೊಕ್ಕ ಬೆಚ್ಚ ಮನ್ಪೊಡು, ಇಜ್ಜಿಂಡ ಗ್ಯಾಸ್ ಜಾಸ್ತಿ ವೇಸ್ಟ್ ಆಪುಂಡು. ಅಂಚನೆ ಬೊಲ್ಪುದ ತಿಂಡಿಗ್ ಯಾನ್ ರಾತ್ರೆ ಅರಿ ಕಡೆದು ದೀತೆ. ಬಂದ ಬತ್ತುದುಂಡು ತುಲೆ. ಯಾನ್ ನೆಕ್ಕ್ ಒಂಜಿ ಕಪ್ ಹೊದ್ಲು ಬೊಕ್ಕ 2 ಕಪ್ ಸ್ಟೋರ್ದ ಅರಿ ಪಾಡ್ದನ, ಸೊಸೈಟಿದ ಅರಿ ಪಾಡ್ದನ. ಅಂಚನೆಂದೆ ಒಂದು ಅಬ್ಬರೆದ ಬಿತ್ತು ನೆನೆಪೆರ ಪಾಡ್ದೆ. ಪುದರ್ ಪಕ್ಕ ಬತ್ತಿಜ್ಜಿ ಅಂಚ. ಅಂಚನೆ ನೀರು ಬೆಚ್ಚ ಆಯಿ ಬೊಕ್ಕ ಒಂಜಿ ಗ್ಲಾಸ್ ನೀರು ಪರೊನ್ವೆ. ಚಾಲ ದೀದೆ ತುಲೆ, ಚಾ ಕೊದ್ದಿಂಡು. ಒಂಜಿ ಗ್ಲಾಸ್ ಚಾವಲ ಪರೊನೊಡು. ಆಯಿ ಬೊಕ್ಕ ಬೇಗ ಬೇಗ ಬೇಲೆ ಆವೊಡು. ಪೇರ್ಲ ಬೆಚ್ಚಾರ ದೀಯೆ. ಪೇರ್ದ ಪಾತ್ರೆ ಏತ್ ಕ್ಲೀನ್ ಮಂತುಂಡಲ ಕರಿಂಚುಂಡು, ಏತ್ ಜಾಗ್ರತೆ ಮಂತುಂಡಲ. ದುಂಬು ದಿಕ್ಕೆಲ್ಡ ದಾಲ ಆವೊಂದಿಜ್ಜಂಡ್, ಇತ್ತೆ ಗ್ಯಾಸ್ ಡತ ರಪ್ಪ ಕರಿಂಚುಂಡು. ಅಂಚನೆಂದೆ ಕಜಿಪುಗು ಯಾನ್ ಮಸಾಲೆ ರೆಡಿ ಮಂತೊಂದುಲ್ಲೆ. ಒಂಜಿ ಏಳೆರ್ದ್ ಎಣ್ಮ ಮುಂಚಿ ಬೊಕ್ಕ ಚೂರು ಕೊತ್ತಂಬರಿ, ಚೂರು ಜೀರಿಗೆ ಬೊಕ್ಕ ಚೂರು 4 ಮೆಂತೆ ಪಾಡ್ದು ಫ್ರೈ ಮಂತ್ ದೀತೆ. ಅಂಚನೆ ನನೊಂಜಿ ಸ್ಟೌಡು ಅಪ್ಪದಡ್ಡೆ ಮಂತೊಂದುಲ್ಲೆ ಯಾನ್. ದೋಸೆಲ ಮಲ್ಪೊಲಿ ಈ ಬಂದೊಡು, ಇಡ್ಲಿಲ ಮಲ್ಪೊಲಿ. ಯಾನ್ ಮೂಲು ಅಪ್ಪದಡ್ಡೆ ಮಂತೊಂದುಲ್ಲೆ. ಯಾನ್ ಕಾಂಡೆ ಬೇಗನೆ ಪೋಪುನೆರ್ದಾತ್ ಮಾಂತ ಬೇಲೆಲ 2.5 ಗಂಟೆಡ್ ಎಂಕ್ ಮುಗಿಯೋಡು. ಅಂಚ ಒಂಜೇ ಕೆಲಸ ಅಂದಿಜ್ಜಿ, ಮಾಂತ ಕೆಲಸಲ ಅರ್ಧ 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 ಮಂತೊಂದಿಪ್ಪುವೆ. ಐನೆಟ್ ಉಂದು ವೀಡಿಯೋ ಮನ್ಪುನ ಒಂಜಿ ಕೆಲಸ. ಉಂದು ಇತ್ತೆ ಬೇಯೊಂದಿಪ್ಪಡ್. ಯಾನ್ ಕಜಿಪುಗು ಮಸಾಲೆನ್ ಗ್ರೈಂಡ್ ಮಂತೊನೊಡು ನನ. ತಾರಾಯಿ ಪೂರ ಪಿರೆದಾತುಂಡು, ಅಡ್ಡಿಯೆಲ್ಲ ಬೇಯ್ತುಂಡು. ನೆನೆ ನನ ಮಗ್ತುದು ಪಾಡೊಡು. ದಾಯೆ ಪಂಡ ಉಲಾಯಿ ಬಂದದ ಲೆಕ್ಕ ಇಪ್ಪುಂಡು ನಮ್ಮ ಅವು ಗುಂಡಿಡ್ ಇಪ್ಪುನತೆ. ಅಂಚ ಉಲಾಯಿದ ಪುಡೆ ಸರಿ ಬೆಂದು ದಿಪ್ಪುಜಿ, ಬೇಯ್ತು ದಿಪ್ಪುಜಿ. ಚೂರು ಎಣ್ಣೆಲ ಪಾಡೊನ್ಕ ಐನ ಮಿತ್ತ್. ಯಾನ್ ಮೂಲು ತಾರೆದೆಣ್ಣೆ ಚೂರು ಎಳ್ಳೆಣ್ಣೆ ಚೂರು ದೆತ್ತೊಂದೆ. ನಿಕ್ಲೆನ ಕಾವಳಿಗ್ ಒವು ಹೊಂದಾಣಿಕೆ ಆತುಂಡು ಆ ಎಣ್ಣೆನ್ ದೆತ್ತೊನ್ನೆ.
ಉಂದು ಎಲ್ಯ ಉರಿಟ್ ದೀವೊಡುಂದು. ತೂಲೆ ರೆಡಿ ಆಂಡ್, ಬೇಯ್ತುಂಡು. ಯಾನ್ ನೆನ್ ಬುತ್ತಿಗ್ ಪಾಡೊನುವೆ. ಯಾನ್ ಟಿಫಿನ್ ಪತೊಂದು ಪೋಪುನೆಡ್ದಾತ್ ಟಿಫಿನ್ಗೆ ಪಾಡೊನುವೆ. ಇಜ್ಜಂಡ ರಡ್ಡ್ ಮೂಜಿ ಪಾತ್ರೆ ಜೆಕ್ಕೆರ ತಿಕ್ಕುಂಡು. ಉಂದಾಂಡ ಒಂಜೆಟೆ ಸುಧಾರಿಂಡು. ನಮ್ಮ ಅಡಿಗೆ ಮನ್ಪುನಗ ಕೆಲವು ಟಿಪ್ಸ್ಲೇನೆ ಯೂಸ್ ಮಂತೊಂಡ ನಮಕೊಂತೆ ಬೇಲೆ ಕಮ್ಮಿ ಆಪುಂಡು. ಉಂದೆ ಮೂಲು ಯಾನ್ ಒಂಜಿ ಪಾತ್ರೆಡ್ ಒಗ್ಗರಣೆಗ್ ದೀತೆ ಕಜಿಪುಗು. ಸಾಸಿವೆ, ಉದ್ದಿನಬೇಳೆ, ಬೆಳ್ಳುಳ್ಳಿ, ಮುಂಚಿ ಬೊಕ್ಕ ಬೇವು ಸೊಪ್ಪು ಪಾಡ್ದು ಒಗ್ಗರಣೆ ದೀತೆ. ಉಂದೆ ಅಪ್ಪದ ಉಂದು ಚೂರು ಫ್ರೈ ಆಯಿ ಬೊಕ್ಕ ಟೊಮೆಟೊ ಪಾಡೊನಿರುಂಡು. ಅಪ್ಪದಡ್ಡೆಲ್ಲ ಟಿಫಿನ್ ಫುಲ್ ಆಂಡ್ ರೆಡಿ ಆಂಡ್. ಉರ್ದು ಇಜ್ಜಿಂಡಲ ಅಪ್ಪದಡ್ಡೆ ಮನ್ಪೊಲಿ ತುಲೆ. ಟೊಮೆಟೊ ಪಾಡೊಂದೆ ಉಂದು ನನ ಇಂದೆತ ಪಜ್ಜಿ ಸ್ಮೆಲ್ ಪೋಡು, ಚೂರು ಸ್ಮೂತ್ ಬರೊಡು, ಆತ್ನೇಟ ಫ್ರೈ ಆವಡ್. ಅವು ಫ್ರೈ ಆಯಿ ಬೊಕ್ಕ ಇದಕ್ಕೆ ಬೇಯ್ಪ ದೀತೆ ಕುಕ್ಕರ್ಡ್ ಅಬರದ ಬಿತ್ತು ಐನ್ಲ ಮಸಾಲೆ ಎಲ್ಲ ಗ್ರೈಂಡ್ ಮಂತ್ ದೀತೆ, ಐನ್ಲ ಪಾಡ್ಡ ಕಜಿಪು ರೆಡಿ ಆಪುಂಡು. ನಿಕ್ಲೆಗ್ ಎನ್ನ ಈ ವ್ಲಾಗ್ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪ್ಲೆ, ಸಬ್ಸ್ಕ್ರೈಬರ್ ಆಲೆ, ಶೇರ್ ಮನ್ಪ್ಲೆ, ಅಂಚನೆ ಕಮೆಂಟ್ ಮನ್ಪ್ಲೆ. ಸರಿ ಆಂಡಲ ಕಮೆಂಟ್ ಮನ್ಪ್ಲೆ, ಸರಿ ಆತ್ಜಿಂಡಲ ಕಮೆಂಟ್ ಮನ್ಪ್ಲೆ. ದಾಯೆ ಪಂಡ ಬದಲಾವಣೆ ಮಂತೊನಿಯರೆ ಎಂಕೊಂಜಿ ಅವಕಾಶ ತಿಕ್ಕುಂಡು. ಮಸಾಲೆ ಎಲ್ಲ ರೆಡಿ ಆತುಂಡು. ಯಾನಿತ್ತೆ ಕಜಿಪು ಕೊದಿಯರ ದೀತೆ. ಕೊದಿಂಡುಂದು ಉಪ್ಪು ಕಡಿಮೆ ಇತ್ತಂಡ ಸೇರ್ಸದು ಸ್ಟವ್ ಆಫ್ ಮಂತೊನ್ವೆ. ಟೇಸ್ಟ್ ಆತದೆ ಕಜಿಪು. ಅಂಚನೆ ಒಂಜಿ ಪಲ್ಯ ಎಲ್ಲ ರೆಡಿ ಮಂತೊಂದೆ ಯಾನ್. ಇನ್ನ ವೀಡಿಯೋ ಪೂರ ಇಜ್ಜಿ. ಬೀಟ್ರೋಟ್ಲ ಬೊಕ್ಕ ಒಂಜಿ 4 ಬೆಂಡೆಕಾಯಿ ಇತ್ತಿನ ಐನ್ಲ ಒಟ್ಟುಗು ಪಾಡ್ದು ಫ್ರೈ ಮಂತುದು ಒಂಜಿ ಪಲ್ಯ ರೆಡಿ ಮಂತುದೆ. ಇಡೆಗ್ ಇನಿತ ಎನ್ನ ಅಡಿಗೆ ಮುಗಿಂಡು. ನನ್ನ ಟಿಫಿನಿಗೆ ಜಿಂಜವನ್ನು ರೆಡಿ ಆತು ಬೇಲೆಗ್ ಪಿದಂಡ ಆಂಡ್. ಕಾಂಡೆ ಅಂತೂ ಬಾರಿ ಗಡಿಬಿಡಿ ಗಡಿಬಿಡಿ ಬೇಲೆ. ನಿಕ್ಲೆಗ್ಲ ಇಂಚನೆ ಆಪುಂಡ ಕಮೆಂಟ್ ಮಂತ್ ತೆರ್ಪಲೆ. Thank you. ತುಲೆ ಯಾನ್ ಸಾದಿಡ್ ನಡತೊಂದು ಪೋಂದುಲ್ಲೆ. ಎಂಕ್ಲ ನಾಯಿ ಎನ್ನ ಬೆರಿಯೇ ಬರೊಂದುಂಡು. ಯಾನ್ ಐನ್ ಬೆರಿ ಪತ್ತೊಂದುಲ್ಲೆ. ಚೂರು ದೂರ ಪೋಪುಂಡು, ವಾಪಸ್ ಎನ್ನ ಬೆರಿಯೇ ಬರ್ಪುಂಡು. ಐತೆ ಪೋಂಡು ವಾಪಸ್ ಬರ್ಪುಂಡು.